ಆಂಟಿ, ಜಯಮಂಟಿ, ಬೆಂಕಿ ಹತ್ತಕ್ಕ ಹೊರಗ್ ಬರ್ತೀರಾ?
ಎದಕ್ಕೆ ಸಿಂಚು ಜಯಮಂಟಿ ಜಯಮಂಟಿ ಅಂತ ಓಡ್ ಬಂದಿ? ಎದಕ್ಕ, ಏನಾಯ್ತು?
ಅಯ್ಯೋ ಆಂಟಿ, ನಿಮ್ಮ ಮಗಳನ್ನ ಅವನು ಸುಂದ್ರ ಎಮ್ಮೆ ಕೂರಿಸ್ಕೊಂಡು ಹೋಗ್ತಾವನೆ. ಬಾ, ನಿಮ್ಮ ಅಮ್ಮನು ಒಂದ್ಸರಿ ಮೆರವಣಿಗೆ ಮಾಡಿದಂತೆ, ನಿನ್ನೂ ಒಂದ್ಸರಿ ಮೆರವಣಿಗೆ ಮಾಡ್ತೀನಿ ಅಂದ್ಬಿಟ್ಟು ಎಮ್ಮೆ ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇದ್ದಾನೆ. ಬನ್ನಿ ಒಂಚೂರು.
ಆ ಬೊಡ್ಡ ಇದ್ದಂಗ ನನ್ನ ಮಗಳನ್ನ ಎಮ್ಮೆ ಕೂರಿಸ್ಕೊಂಡು ಹೋಗ್ತಾವ ಏನ? ಬಂದ ನೋಡಿ. ಹಾ, ಬುಟ್ಗಿಟ್ಟ ಅವನ್ನ ಎಲ್ಲ ಕರ್ಕೊಂಡು ಹೋಗ್ತಾನಂತೆ. ಎಲ್ಲಾರು ಕರ್ಕೊಂಡು ಹೋಗ್ತೀನಿ ಬಿಡ್ತೀನಿ ಅಂತ ಏನಾರು ಹೇಳುದೇನ? ಎತ್ತ ಕರ್ಕೊಂಡು ಹೋದ? ಅವನನ್ನ ಮಾತ್ರ ಇವ ಸುಮ್ಮನೆ ಬಿಡಕ್ಕಿಲ್ಲ. ಮೊದಲೆಲ್ಲ ನನಗೂ ರತ್ನ ಕೊಟ್ಟವನೇ, ಈಗ ನನ್ನ ಮಕ್ಳು ಕೊಡ್ತಾನೇನ? ನಡಿ ನಡಿಯ, ನನ್ನ ಮಗಂಗ ಚಪ್ಪಲರಿ ಮಾಡ್ಕೊ ಹೊಡಿಯೋದು, ನಡಿ.
ಅಯ್ಯೋ ಗೊತ್ತಿಲ್ಲ ಆಂಟಿ, ಎಮ್ಮೆ ಮೇಲೆ ಕೂರಿಸ್ಕೊಂಡು ಅವ್ನ್ ಪಾಡ್ದವನು ಹೋಗ್ಬಿಟ್ಟ. ಅಲ್ಲಿ ಗೌಡ್ರ ರೋಡ ಐತಲ್ಲ, ಆ ಕಡೆ ದೊಡ್ಡಟ್ಟಿ ಮನೆ, ಅಲ್ಲೇನಾರು ಕರ್ಕೊಂಡು ಹೋಗ್ತಿರ್ಬೋದೇನೋ ಆ ಓಣಿಯಾಗ. ಬನ್ನಿ ಬೇಗ ಬೇಗ. ಅಯ್ಯೋ, ಎಲ್ಲ ಕರ್ಕೊಂಡು ಹೋದ, ಎಲ್ಲ ಬಿಟ್ನೋ, ಬನ್ನಿ ಬೇಗ ಆಂಟಿ.
ನಡಿ ನಡಿ, ಸುಮ್ಕ ಬಿಡೋದು ಬೇಡ, ನಡಿಯವ. ಹಾ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾನೆ. ನಾನು ನಿನ್ನ ಹಿಂಗ್ ನಾನು ಹಿಂಗ್ ಬರ್ತೀನಿ, ನಿನ್ನ ಆ ಕಡೆಯಿಂದ ಬಾ. ಅವನೇನಾರು ಸಿಕ್ಕಿದ್ರೆ ಯಾರ್ದಾರು ಫೋನ್ ಇಸ್ಕೊಂಡು ಫೋನ್ ಹಚ್ಚು, ಸರಿ ಏನ? ನನ್ನ ಮಗಳನ್ನ ನನ್ನ ಮಗಳನ್ನ ಇದು ಮಾಡ್ತಾನೆ ಏನ? ನಡಿ ನಡಿ, ಆಯ್ತು ಅವನ್ಗ.
ಏ ಸುಂದ್ರ, ಬುಡ್ಲೆ ಹುಡ್ಗಿನ, ಏನಾರು ಬೀಳ್ಸ್ಕಳ್ಸಿ ಅವ್ರವ್ವ ಬಿಟ್ಟಾಳೇನ ಅವ್ರವ್ವ ಅವರಪ್ಪ. ಮೊದ್ಲ ಊರಾಗ ನಮ್ದು ತಲೆ ಎತ್ಕ ಬದುಕ್ತರಂಗ್ ಮಾಡ್ಕೊಂತಿ, ಈಗ ಆ ಹುಡ್ಗಿನ ಹಿಡ್ಕೊಂಡ್ ಯಾಕ್ಲಾ ಹಂಗ್ ಓಡ್ತಿ? ನಿಲ್ಲಿಸ್ಲೇ, ನಿಲ್ಸ ಸುಂದ್ರ. ಏ ಸುಮ್ಮನೆ ಇರಪ್ಪ, ಆಕಿನೇ ಲವ್ ಮಾಡಿ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿರೋದು, ನಾನೇನು ಅವಳನ್ನ ಹೇಳಿಲ್ಲ. ಓ ಹಂಗನ್ಮ್ಯಾಗ ನಾವು ಎಮ್ಮೆ ಇಟ್ಕೊಂಡು ಹೋದಾಗ ಇವೆಲ್ಲ ಕಲ್ತಿರ್ಬೇಕು ಅವಳು. ಕಲ್ತಿಲ್ಲ ಅಂದ್ರೆ ಸುಮ್ಮನೆ ಬಿಡೋಕ್ಕಾಗುತ್ತೇನ? ಸುಮ್ಮನೆ ಕುತ್ಕಂತಾಳೆ, ಸುಮ್ ಕುಂದ್ರು. ಅಯ್ಯೋ ಬೋಟ ಇದ್ನ ನಿನ್ ಬಾಯಿಗೆ ಇಟ್ಟಾಕ ಏಟ್ ಮಾಡ್ತೀನಿ ನೋಡ ನೀನು. ಬಿಡಲೇ ಹುಡ್ಗಿನ್ ಬಿಡು, ಎದಕ್ಕೆ ಹಂಗೆ ಹಿಡ್ಕೊಂಡು ಎಳಿತಿ ಬಿಡು. ಹನ್ಗಿನ್ ಮನ ಬಂದವ್ರವ್ವ ಬಡಗಿಡ್ದಳು, ಏನಾರು ಬೀಳ್ಸ್ ಕಿಳ್ಸಿ ಬಿಡು.
ಅಂಕಲ್ ಅಂಕಲ್, ಎಮ್ ಎಮ್ ಎಲ್ ಬೀಳಿಸ್ತೀನಿ ಅಂತ ಸುಳ್ಳು ಹೇಳಿ ಸುಳ್ಳು ಹೇಳಿ ನನ್ನನ್ನು ಕರ್ಕೊಂಡು ಹೋಗ್ತಾನೆ. ಕಾಪಾಡಿ ಅಂಕಲ್, ಕಾಪಾಡಿ. ನಿನ್ನ ಮಗ ಎಮ್ ಎಮ್ ಎಲ್ ಕೂರ್ಸೋನ. ನಂಗೆ ಮೊದ್ಲ ಎಮ್ ಎಮ್ ಎಲ್ ಕೂತ್ರ ಭಯ ಐತಿ, ಅದು ಗೊತ್ತಿದ್ದ ಗೊತ್ತಿದ್ದ ಈ ಥರ ನಾಟಕ ಮಾಡ್ತಾವನ. ಪ್ಲೀಸ್ ಅಂಕಲ್, ನಿಂದ ಅಮ್ಮಯ್ಯ ಅಂತೀನಿ, ಬಿಡಿಸಿ ಬಿಡಿಸಿ.
ಓಯ್, ನಾನು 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 ನಿನ್ ಮೇಲೆ ಲವ್ ಇದು ಮಾಡಿದ್ದು, ನೀನೇ ನನ್ನನ್ನು ಇಷ್ಟಪಡ್ತಿರೋದು. ಬತ್ತಿಯ ಬರಕ್ಕಿಲ್ವ? ಬರ್ಬಾ ಕಷ್ಟ. ನಡಿ ಹೋಗ್ತಾವಿ ನಡಿ. ಅಯ್ ಹೋಗಮ್ಮೆ ಹೋಗಮ್ಮೆ ನೀನು. ಇವಳು ಇಲ್ದಿರೋದೆಲ್ಲ ಆಡ್ತಾಳ. ಓ ಈಕಿನ ಪ್ರಪೋಸ್ ಮಾಡೋಣ ನಂಗ. ಹಾಂ, ಊರ್ ಜನದ ಎದುರುಗೆಲ್ಲ ಹೋಗಿ ಈರಣ ನಿನ್ನ ಹೆಂಡ್ರನ್ ಕೇಳ್ಬೇಕಾರೆ ಈರಮ್ಮನ್ನ. ಹಾಂ, ಆಕಿ ಪ್ರಪೋಸ್ ಮಾಡೋಳ ಇಲ್ಲ ಅಂತೇಳಿ ನಂಗೆ ಒಪ್ಕ ಆಗೈತಿ. ಅವಳು ಇಷ್ಟಪಟ್ಟಾಳ. ಹ್ಞೂ, ನಂಗೆ ಅವನಂದ್ರೆ ಇಷ್ಟ ಅಂತ ಹೇಳೋಳ. ಬೇಕಾದ್ರೆ ಚೂರಿ ಮಮ್ಮನ ಹೋಗಿ ಕೇಳ್ರಿ, ಎಲ್ಲಾರ್ಗು ಕೇಳ್ರಿ ಬೇಕಾರ, ಎಲ್ಲಾರೆದ್ರಿಗೂ ಹೇಳೋಳ. ನಾನು ಈಕಿನ ಬಿಟ್ಟು ಕೊಡಕ್ಕಿಲ್ಲ ಅಷ್ಟೇ ಈಕಿ ನಾನು ನೋಳು. ಅಯ್ಯಯ್ಯೋ ಅಂದಂದಂದು ಎಮ್ಮೆಯಿಂದ ಮುಂದಕ್ಕೆ ಹೋಗೇ ಬಿಟ್ನಲ್ಲ ಇವನು. ಆ ಹುಡುಗಿ ನೋಡಿದ್ರ ಬಡ್ಕಂತೈತಿ, ಒಯ್ಕಂತೈತಿ. ಹಾಂ, ಏನು ಮಾಡೋದು? ಆ ಹುಡುಗಿನ ಹೆಂಗೆ ಕಾಪಾಡೋದು? ಅಯ್ಯೋ, ಅವ್ರ ಹೌದಿರ್ಗಾರು ಹೇಳಿ ತಿಳಿಸ್ಬೇಕಿತ್ತಲ್ಲ ಅಥ.
ಏ ಸಿಂಚು, ನನ್ನ ಮಗಳು ಎಲ್ಲರೂ ಕಂಡ್ಲೇನೆ? ಕಾಣ್ತಾನೆ ಇಲ್ವಲ್ಲ ನನ್ನ ಮಗಳು, ಎಲ್ಲೋದ್ಲೆ? ಹಾ, ಇಲ್ಲಿ ಗಂಟೆ ಹುಡುಕೊಂಡ್ ಬಂದೀನಿ, ಇಷ್ಟು ದೂರ ಎಲ್ಲೂ ಕಾಣ್ಲೇ ಇಲ್ವಲ್ಲ.
ಅಯ್ಯೋ ಜಯಮ್ಮಕ್ಕ, ನಿನ್ನ ಮಗಳು ಈಗ ತಾನೇ ಸುಂದ್ರನ ಜೊತೆಗೆ ಹೋದ್ಲಲ್ಲ, ನಾವ ಈಗ ತಾನೇ ನೋಡ್ದು. ಹಿಂಗ ಹೋದ್ಲು ಕಣ, ಸುಂದ್ರನೇ ಕರ್ಕೊಂಡು ಹೋಗಿದ್ದು.
ಅಲ್ಲ ಕಣ್ಣಣ್ಣ, ನಿನ್ ಮಗಂಗ ಎಂತ ಬುದ್ಧಿ ಕಲ್ಸಿಯ? ಮೊದ್ಲೆಲ್ಲ ನೋಡಿದ್ರೆ ನಮ್ಮನ್ನ ಎತ್ಕೊಂಡ್ ತಿರುಗ್ದ, ಇವಾಗ ನೋಡಿದ್ರೆ ನನ್ನ ಮಗಳನ್ನ ಎತ್ಕೊಂಡ್ ತಿರುಗ್ತಾವನ. ಎದಕ್ಕಿಂತ ಬುದ್ಧಿ ಕಲ್ಸಿಯಣ್ಣ? ನನ್ನ ಮಗಳಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ ಮಾಡೋದು? ಹಾ, ನಿನ್ ಮಗ ಮೊದ್ಲ ಸರಿ ಇಲ್ಲ.
ಅಲ್ಲ ಕಣಂಗೆ ಏನು ಮಾತಾಡ್ತಿ? ಹಾ, ಎಂಥದ್ದು ಮಾತಾಡ್ತಿ? ನಿನ್ನ ಮಗಳ ಅಂತಲ್ಲ ಇಷ್ಟಪಟ್ಟಿರೋದು, ಎಲ್ಲಾರಿದ್ರಿಗೂ ಹೇಳ್ಕೊಂಡು ಹೋಗ್ತಾವ ನನ್ನ ಮಗ. ಸುಮ್ ಸುಮ್ಮನೆ ಸುಳ್ಳು ಹೇಳಕ್ಕಿಲ್ಲ ನನ್ನ ಮಗ. ನಿನ್ನ ಮಗಳು ಹೇಳೋಳಂತಲ್ಲ ನಾನು ಅವಳನ್ನ ಇಷ್ಟಪಡ್ತಾವನೆ ಅಂತೇಳಿ. ಈ ಹುಡುಗಿಗೂ ಗೊತ್ತಂತ, ಎಲ್ಲರಿಗೂ ಗೊತ್ತಂತ. ನೀವು ಈ ಹುಡುಗಿನ ಕೇಳಬೇಕಾರ ಪ್ರಪೋಸ್ ಮಾಡೋಳ ಇಲ್ವಾ ಅಂತೇಳಿ. ಸುಂದ್ರ ನೀನು ಅಂದ್ರೆ ನಂಗೆ ಇಷ್ಟ, ನಾನು ನಿನ್ನ ಮದುವೆ ಐತೀನಿ ಅಂತ ಹೋಗಿ ಹೇಳೋಳಂತ. ಈಗ ಕೇಳಬೇಕಾರೆ ಎಲ್ಲಾರ್ನೂ.
ಅಯ್ಯಯ್ಯೋ, ಹೇಳಿರತ ಹೇಳ್ತಾವ್ರ. ಆ ಇವ್ರಿಗೇನ್ ಗೊತ್ತಾಯ್ತು ಸುಂದರ ಪ್ರಪೋಸ್ ಮಾಡಿರೋದು? ಅಯ್ಯೋ, ಈ ರಮಂಟಿ ಎಲ್ಲ ಹೇಳ್ಬಿಟ್ಟಿರ್ಬೇಕು ಸುಂದರಂಗ್ ಪ್ರಪೋಸ್ ಮಾಡಿದ್ದು ಜೈರೋಹಿಣಿ. ಏನ್ ಮಾಡೋದು?
ಏನಮ್ಮ ಸಿಂಚು, ಇವರೆಲ್ಲ ಹೇಳ್ತಿರೋ ದಿಟ ಏನ? ನಿಜ ಹೇಳ್ಬಿಟ್ರೆ ಸರಿ, ಇಲ್ಲ ದುಃಖ ಅಂತ ಬಿಡ್ತೀನಿ. ಹೇಳೆ, ನಿಜ ಹೇಳೆ.
ಹ್ಞೂ ಕಣಂಟಿ, ನಿನ್ ಮಗಳಿಗೆ ಹೋಗಿ ಪ್ರಪೋಸ್ ಮಾಡೋದು ಸುಂದ್ರಂಗ. ಸುಂದ್ರನ್ ನಾನು ಲವ್ ಮಾಡ್ತಾನೆ ಅಂತ ತಕ್ಷಣ ನೀ ಪ್ರಪೋಸ್ ಮಾಡಿದ ತಕ್ಷಣ ಹ್ಞೂ ನಾನು ನಿನ್ ಮದ್ವೆ ಆಯ್ತೀನಿ ಅಂದ್ಬಿಟ್ಟು ಹೋಗಿ ತೊಡೆ ಮ್ಯಾಗ ಕುತ್ಕೊಂಡ್ಲು. ಅವನನ್ನ ಇಷ್ಟ ಪಡ್ತಾವಳೆ ಕಣಂಟಿ ಜೈರೋಹಿಣಿ.
ಅಲ್ಲ, ನನ್ನ ಮಗಳಿಗೆ ಏನು ಬಂದಿತ್ತು ಮಂಗ್ಪುತಿ? ಹಾ, ಸುಂದ್ರಂಗ ಅವಳ ಹೋಗಿ ಪ್ರಪೋಸ್ ಮಾಡಾಳೇನ? ಅವಳ ಬಾಯಿಗೆ ಮಣ್ಣಾಕ್ ಹೋಗೋಳು. ಅಯ್ಯಯ್ಯೋ, ಇದೇನಪ್ಪ? ಹಾ, ನನ್ನ ಮಗಳು ಇಂಥ ಬುದ್ಧಿ ಕಲ್ತವಳೇನೋ ವರ್ಗ. ಅಯ್ಯೋ, ನಂಗೆ ಅರ್ಥನೇ ಆಗ್ಲಿಲ್ವಲ್ಲಪ್ಪ ಇದೆಲ್ಲ. ಏನಪ್ಪ ಮಾಡೋದು? ಥು, ನನ್ನ ಮಗಳು ಇಂಥ ಬುದ್ಧಿ ಕಲಿತಾಳ ಅಂತ ಅನ್ಕೊಂಡ ಇದ್ದಿಲ್ಲ. ಏನು ಮಾಡೋದು?
ಹೇಳಮ್ಮ ಹೇಳು, ನಿನ್ನ ಮಗಳು ತಪ್ಪಿಟ್ಕೊಂಡು ನನ್ನ ಮಗನ ಮ್ಯಾಗ ರೇಗುತ್ರ? ಹಾಂ, ನನ್ನ ಮಗ ಹೆಂಗೋ ಸುಮ್ಮನೆ ಅವನು ಅವನ್ಗ ಲವ್ ಮಾಡ್ತೀನಿ ಬಿಡ್ತೀನಿ ಅಂತೇಳಿ ಯಾವ ಮಾಡಿದ್ರೆ ಸುಮ್ಮನೆ ಬಿಡ್ತಾನೇನು ಅವನು? ಗಂಡಸ್ರು ಅದೇನೋ ಅಂತಾರಲ್ಲ, ಮುಳ್ಳು ಮ್ಯಾಗ ಬಟ್ಟೆ ಬಿದ್ರೆ ಬಟ್ಟೆ ಮ್ಯಾಗ ಮುಳ್ಳು ಬಿದ್ರು ಹರಿಯೋದು ಮುಳ್ಳಿ ಬಟ್ಟೆನಿ, ಅದು ಬಿಟ್ಟು ಮುಳ್ಳೇನು ಮುರಿದೋಗ ಹಾಕಿಲ್ಲ ತಿಳ್ಕೊಂಬಿಡು ಅದನ್ನ. ನಿನ್ನ ಮಗ್ಳುಗ ಮನ್ಯಾಗ ನೆಟ್ವರ್ಕ್ ಬುದ್ಧಿ ಕಲ್ಸಿ ಇಟ್ಕೊಳಕ್ ಕಲ್ತ್ಕೊಂಬ. ನನಗೂ ಇವತ್ತ ಗೊತ್ತಾಗ್ತೈತಿ ಅವಳು ಹೇಳ ಅವಳ ಬಿಟ್ಟವಳ ಅನ್ನೋದು. ಮನ್ಯಾಗ ಹೆಣ್ಮಕ್ಳುಗ ಒಳ್ಳೆ ಬುದ್ಧಿ ಕಲ್ಸ್ರಿ, ಇನ್ಯಾವಾಗ ಉದ್ಧಾರ ಆಯ್ತಿರೋ. ಅದನ್ ಬಿಟ್ಟು ನನ್ನ ಮಗಂಗೆ ಹೇಳಕ್ ಬರ್ತಾರ.
ಆದ್ರೂ ನಿನ್ನ ಮಗುಂದ ಭಾಳ ತಪ್ಪೈತಿ ಇಲ್ಲಿ, ನಮ್ಮ ಮಗುಂದಲ್ಲ, ನನ್ನ ಮಗಳದಲ್ಲ. ಓ, ಏನು ಮಂಗ್ ಬುದ್ಧಿ ಹರ್ಚವನೋ ಏನೋ, ಅದೈತೆ ಇದೈತೆ ಅಂತ ಎಲ್ಲೋ ಇಷ್ಟಪಟ್ಬಿಟ್ಟವನ, ನನ್ನ ಹತ್ರ ರೊಕ್ಕ ಐತೆ ಹಂಗ ಹಿಂಗ ಅಂತೇಳಿ. ಹಾ, ಅದ್ಯಾಕೆ ಹೇಳ್ಬೇಕಿತ್ತು?
ಅಲ್ಲ, ನಂಬೋಳೆ ಅಂತ ಕಗ್ಲು ಅಂತ ಕಗ್ಮುಂಡದು ಅಂತ ಅದು. ಹಾಂ, ಅಷ್ಟು ಗೊತ್ತಿಲ್ಲ ಏನ ಅವರಪ್ಪವ ಅಷ್ಟು ಬುದ್ಧಿ ಕಲ್ಸಿಲ್ಲ ಏನ ಆ ಹುಡ್ಗಿಗ? ಹಾಂ, ರೊಕ್ಕ ಐತೆ ಅಂದ್ಬಿಟ್ರೆ ಯಾರು ಬಿದ್ಬಿಡ್ತಾರೆ ಏನ? ಎಂತ ಮಾತಾಡ್ತೀಯಮ್ಮ ನೀನು? ಹಾಂ, ಅರ್ಥ ಇಲ್ಲ ಬಿಡು ಇಲ್ಲ, ನಿನ್ನಂತೇಳನ್ನ ಮಾತು ಕಟ್ಕೊಂಬಕ್ ಬಿಡು. ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ನಿಂತ ಬುದ್ಧಿ ಕಲ್ತಿರ ಏನಿಲ್ಲ, ಹಾಳಾಗಿ ಹೋಗ್ತಾವ. ಅಯ್ಯೋ, ಇಲ್ಲಿ ಜಗಳ ಮಾಡ್ಕೊಂಡು ನಿಂತೀರಾ ಏನು ಆ ಪ್ರಯೋಜನ ಇಲ್ಲ, ನಡೀರಿ ಎಲ್ಲೋದ್ರು ನೋಡಮ್ಮ. ಅಯ್ಯೋ, ಅದನ್ ಬಿಟ್ಟು ನೀವು ಹಿಂಗ ಮಾತಾಡ್ಕೊಂಡು ಕುತ್ಕೊಂಡ್ರ ಇಲ್ಲಿ ಮೊದ್ಲ ಬಾವಿ ಕಟ್ಟೆ ಐತಿ, ಅತ್ತಕ ಕರ್ಕೊಂಡು ಹೋಗೋಣ, ಎಲ್ಲಾರು ಬಿಳ್ಸ್ ಕಿಳ್ಸ್ಕೊಂಡು ಬರ್ರಿ ಓಡಮಂತ. ಅವಕ್ಕೇನೋ ಬುದ್ಧಿ ಇಲ್ಲ ಅಂದ್ರೆ ನಮಗೂ ಇಲ್ವಾ ಇರೋಣ ನಡಿ. ಹಾಂ, ನನ್ನ ಮಗುನ ಕಾಪಾಡ್ಕೊಂತೀನಿ, ಆ ಹುಡ್ಗಿನ ಹೆಣ್ಮಗು ನಡಿ. ಹಾಂ, ಮಾಗುದ್ದಾಯ್ತು ಏನೋ ಒಂದು. ನನ್ನ ಮಗುಂಗ ಏನು ಮಂಗ್ಪುರ್ಜಿ ಎಷ್ಟಾಯ್ತು ಆ ಹುಡುಗಿ. ಹಾಂ, ಹಂಗೆ ಮಾಡ್ಕಮ್ಮ ಹಿಂಗೆ ಮಾಡ್ಕಮ್ಮ ಚೆನ್ನಾಗಿರುಮ ಅಂತೇಳಿ ಆ ವೈದ ಹೆಂಗೋ ಈಗ ತಾನೇ ಸುಮಾರಾಗಿ ಆಗೈತಿ, ಅದನ್ನ ಹಾಳು ಮಾಡ್ಕ ಕುಂತಾರ. ನಡಿ ನಡಿ ಓಮಂತ. ಆದ್ರೂ ನೀನು ಏನಾರು ಅನ್ಕ ಚಂದ್ರಣ್ಣ, ಹಾಂ ಸರಿಯಾಗಿ ಗಳಿಸ್ತೆ ಕಣ. ಆ ಜಯಮ್ಮಂದು ಕೊಬ್ಬೆಲ್ಲ ಸರಿಯಾಗಿ ಗಳಿಸ್ತೆ ನೋಡು. ಅವಳ ಮಗಳು ಅಂದ ತಕ್ಷಣ ನೀ ಮಕ ಮಾತು ತುಟುಕ್ ಪಿಟುಕ್ ಅಂತಿಲ್ಲ, ಹಿಂಗ ಆಗ್ಬೇಕು ತಗಾಕೀಗ. ಊರೆಲ್ಲ ಮೆರಿತಿದ್ಲು ನನ್ನ ಮಕ್ಳು ಹಂಗ ನನ್ನ ಮಕ್ಳು ಹಿಂಗ ಅಂತೇಳಿ. ಹಾಂ, ಅವ ಇದಂಗ ಇಲ್ದಿರದೆಲ್ಲ ಮಂಕ್ ಬುದ್ಧಿ ಹರ್ಚಿ ಹಿಂಗೆ ಮಾಡ್ತಾವಳ ನೋಡ ಹೆಂಗೈತಿ ಹುಡುಗಿ, ಭಾರಿ ಕೆಟ್ಟಡ್ಕಿದೈತೆ ಬಿಡು ಇದು. ಏ ಇರ ಸುಮ್ಮನೆ ಯಾಕ? ಹಾಂ, ನಾವು ಒಂದು ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು, ಅದು ಒಂದು ಹೆಣ್ಣು ಹುಡುಗಿ ನಡಿ ಆದಂಗೆ ಐತಿ, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು ನಡಿ. ಅಲ್ಲ ಕಣ, ಹೆಣ್ಣು ಹುಡುಗರು ಅಂತ ಎಲ್ಲರಿಗೂ ಗೊತ್ತಿರ್ತಾವ, ಹೆಣ್ಣು ಹುಡುಗರು ಅಂತ ಹೇಳ್ತಿಲ್ಲ ನಾನಿಲ್ಲಿ. ಆದ್ರೂ ಆ ಹುಡುಗಿ ಮಾಡ್ಕಂದ್ರೆ ತಪ್ಪು ನೋಡ. ಹಾಂ, ಹೆಂಗ ಸುಂದ್ರಂಗ ಹಂಗ ಹಿಂಗ ಅಂತೇಳಿ ಮಂಗ್ ಪೂಜೆ ಏರ್ಸೈತಿ, ಹಿಂಗೆ ಮಾಡಬಾರ್ದು ತಕ ನಡಿ, ಹೋಗಿ ನೋಡಿದ್ರೆ ಆಯ್ತು.
ಅಲ್ಲ ಕಣೆ ಸಿಂಚನ, ನನ್ನ ಮಗಳು ಹಿಂಗೆ ಮಾಡ್ತಾಳ ಅಂತ ಒಂದು ವಿಚಾರನಾರು ಹೇಳ್ಬಾರ್ದೇನ? ಹಾ, ನಾನು ಆವಾಗಲೇ ಬೆಂಡತ್ತಿ ಬ್ರೇಕ್ ಹಾಕುವ ಅಲ್ಲ ಹುಡುಗ. ಅದನ್ ಬಿಟ್ಟು ನೀನು ಆ, ಈ ಥರ ಮಾಡ್ತಾಳ ಬಿಡ್ತಾಳ ಅಂದ್ಬಿಟ್ಟು ಇವಾಗ ಎಲ್ಲರ ಮುಂದೆ ಹೇಳ್ತೀಯಲ್ಲ, ನಂಗೆ ಎಷ್ಟು ಅವಮಾನ ಆಯ್ತು ಗೊತ್ತೇನೋ? ಒಬ್ರು ಕೂಟ ಕತ್ತೆತ್ತಿ ಮಾತಾಡೋಕ್ಕಾಗದೆ ಹೋಯ್ತು ನನ್ಗೆ, ಅಷ್ಟು ಅವಮಾನ ಆಗ್ಬಿಡ್ತು. ಥು, ನನ್ನ ಮಗಳು ಇಂಥ ಬುದ್ಧಿ ಕಲ್ತಾಳ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ.
ಆಂಟಿ, ಜೈರೋಹಿಣಿ ಅವಳು ತಮಾಷೆಗೋಸ್ಕರ ಮಾಡ್ತಾಳೆ ಅನ್ಕೊಂಡಿದ್ದು ಕಣಂಟಿ, ನಂಗೆ ಡೇಟಾಲು ಗೊತ್ತಿಲ್ಲ ಅವಳಿಂಗ್ ಮಾಡ್ತಾಳೆ ಬಿಡ್ತಾಳೆ ಅಂತೇಳಿ. ನನ್ಗ ಬೇಜಾರಾಗ್ತೈತಿ ಮಾತ್ಗಳು ಕೇಳ್ದಾಗ.
ನಡಿ ನಡಿ, ಅವಳಗ ಈತಿ ನಡಿ, ಸುಮ್ಕ ಬಿಡಕ್ಕಿಲ್ಲ, ಸರಿ ಸರಿಯಾಗ ಬಡಿತೀನಿ ನಡಿ. ಏಟು ಬುದ್ಧಿ ಕಲ್ತಾವಳು ಇವಳು, ಅಷ್ಟೇರುವ ಈ ಥರ ಬುದ್ಧಿಯ ನಾನು ಈ ಜೀವನದಾಗ ಕಲ್ತಿದ್ದಿಲ್ಲ, ಈ ಥರ ಮಾಡ್ತಾಳೆ ನನ್ನ ಮಗಳು ಅಂತೇಳಿ. ನಡಿ ಮಾಡ್ತೀನಿ ಒಂಚೂರು ಸರಿಯಾಗಿ ಕಿವಿ ಹಿಂಡಿ ಹೊಲ್ಸುಂಟಿ ಹಿಡಿದು ಬುದ್ಧಿ ಕಲಿಸ್ತೀನಿ ಇನ್ಮ್ಯಾಕ. ಅವಳು ಇವಳ ಸರಿ ಬೆಂಕಿಲತ ನೀ ಇವಳು ಬುದ್ಧಿ ಕಲ್ಸಕ ನಡಿ. ಅಯ್ಯೋ ಅಯ್ಯೋ ಸುಂದರ, ನಿಮ್ಮ ಎಮ್ಮೆ, ಈ ಎಮ್ಮೆ ಆ, ಇಲ್ಲಿ ಇಲ್ಲಿ ನೋಡು, ಇದು ನಮ್ದು ಕಣ ಎಮ್ಮೆ, ನಮ್ಮ ಎಮ್ಮೆ ಮ್ಯಾಗ ಕೂರಿಸ್ಕೊಂಬಂದಿದ್ದು ಹೇಳದ್ ಮತ್ತೆ ಕೇಳಕ್ಕಿಲ್ಲ ಕಣೋ. ನೀರಂದ್ರೆ ಇದಕ್ಕೂ ಭಯ, ಕಟ್ಟೆ ಹತ್ರ ಕರ್ಕೊಂಬಂದಿದ್ಯಲ್ಲ ನೀನು, ಬಾವಿ ಕಟ್ಟೆ ಹತ್ರಕ್ಕ ಬೀಳಿಸ್ಬಿಡುತ್ತೆ ಕಣೋ. ಸುಂದ್ರ ಸುಂದ್ರ ಸುಂದ್ರ.
ಮತ್ತ ಮತ್ತ ನೀ ನನ್ನ ಲವ್ ಮಾಡ್ತಿಲ್ಲ ಅಂತಿ, ಲವ್ ಮಾಡ್ತಿಲ್ಲ ಅಂತಿ, ಬಾ ನಂಗೇನು ಬೀಳಿಸ್ತೀನಿ, ಕೆಳಕ್ ಬೀಳುವಂತೆ ಬಾ. ಓ ನಾನು ಈಜು ಹೊಡಿಯೋದು ಕಲ್ತೀನಿ ನಾನು ಕಣ, ನಿನ್ಗ ಕೆರೆಯಲ್ಲಿ ಈಜು ಹೊಡಿಯಕ್ ಬರುತ್ತಾ? ಬಾವಿಗಳಲ್ಲಿ ಕಷ್ಟ ಐತಿ, ಇಲ್ಲಿ ಹತ್ತಕ್ಕೂ ಹೋಗಕ್ಕಿಲ್ಲ ಇಳಿಯಕ್ಕೂ ಹೋಗಕ್ಕಿಲ್ಲ. ಬಾ, ಅದು ಹೆಂಗ್ ಹತ್ತತಿ ಬಿಡ್ತೀನಿ ನಾನು ನೋಡ್ತೀನಿ, ಬಾ ಬಾ.
ಸು ಸು ಸುಂದ್ರ, ಈ ವಿಚಾರದಲ್ಲಿ ಜಗಳ ಮಾಡ್ಬೇಡ ಕಣೋ, ನನ್ಗೆ ನಿಜವಲ್ಲ ಪಾಪ ಬಾವಿ ಕಟ್ಟೆ ಅಂದ್ರೆ ಭಯ ಕಣೋ, ಅದ್ರೊಳಗ ನಿದ್ದೋದಿಟ್ಟನ ಅವುಗಳು ಇರ್ತವ ಕಣೋ. ನಿಂದ ಅಮ್ಮಯ್ಯ ಅಂತೀನಿ, ಬೇಡ ಕಣೋ, ನಿನ್ ನಿಲ್ಸು ನಿಲ್ಸು ನಮ್ಮ ಎಮ್ಮೆಗೆ ಹೇಳು. ಅಯ್ಯೋ ಇದು ನನ್ನ ಮಾತಾ ಕೇಳಲ್ತಲ್ಲ ನಮ್ಮ ಎಮ್ಮೆಗೆ ಇತ್ಕೊಂಡು, ಅಯ್ಯೋ ಭಯ ಐತೈತೆ ಕಣೋ. ಯವ್ವ, ಈ ಎಮ್ಮೆ ಬಳಸ್ಬಿಡ್ತ ನನ್ನ.
ಅಯ್ಯಯ್ಯೋ, ಈ ಹುಡುಗರೇನಾ ಹೋಗಿ ಇದ್ರೊಳಗೆ ಬಿದ್ದೋದವ್ರ ಬಾವಿ ಒಳಕ? ಅಯ್ಯೋ ಎಮ್ಮೆ ಹೋಗಿ ಸರಿಯಾಗ ಬೀಳ್ಸೈತ್ ನೋಡ್ರಿ ಎಮ್ಮೆ ಒಳಕ, ಇದು ಬಾವಿ ಒಳಕ.
ಅಯ್ಯೋ ನನ್ನ ಮಗ್ಳುಗ, ಅಯ್ಯೋ ಬಾವಿ ಒಳಗೆ ಬಿದ್ದಾಳ, ಇದ್ರಾಗ ಬೇರೆ ಪೆಟ್ಲುಗಳಿಲ್ಲ, ಅದ್ರಾಗ ಹೆಂಗತ್ತು ಬರ್ತಾರಪ್ಪ. ಅಯ್ಯೋ ನನಗಂತೂ ಭಯ ಆಗ್ತೈತಲ್ಲಪ್ಪ ನನ್ನ ಮಗಳು. ಅಯ್ಯೋ ಜೈರೋಹಿಣಿ ಜೈರೋಹಿಣಿ, ಥೂ ನನ್ನ ಮಕ್ಳುಗ ಯಾಕೆ ಇಂಥ ಕಷ್ಟ ಬರ್ತಾವ, ಇವ್ ಹೋಗಿ ಹೋಗಿ ಇಂಥ ಹತ್ರ ತಗ್ಲಾಕೊಂಡು ಇಂಥ ಕಷ್ಟ ಬರ್ತಾವಲ್ಲಪ್ಪ ಇವಕ್ಕ. ಮಗಳೇ ಮಗಳೇ ಬಾ ಮಗಳೇ, ಅತ್ತಿ ಬಾ ಮದೇ ಮಗಳೇ, ಈಜುಡ್ಕೊಂಡು ಬಾ ಮೇಕತ್ ಬಾ. ಅಯ್ಯೋ ನನ್ನ ಮಗಳಿಗೆ ಯಾಕಪ್ಪ ಹಿಂಗಾಗ್ಬಿಡ್ತು, ಅಯ್ಯೋ ನನ್ನ ಹುಡುಗರ್ಗ ಹಿಂಗಾಗ್ತಾವಲ್ಲಪ್ಪ.
ಅಯ್ಯಯ್ಯಯ್ಯೋ, ನನ್ನ ಮಗ ನೀರೊಳಗೆ ಮುಳುಗ ಹೋಗ್ಬಿಟ್ಟ. ಅಯ್ಯೋ ಸುಂದ್ರ ಸುಂದ್ರ.
ಅಪ್ಪ ಅಪ್ಪ ಅಪ್ಪ, ನೆನೆ ನೀರು ನಂಗೆ ಮಾತಾಡಕ್ ಹೋಗ್ತಿಲ್ಲ. ಕಾಪಾಡಪ್ಪ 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 ಅಪ್ಪ ಅಪ್ಪ.
ಅಯ್ಯಯ್ಯೋ, ನನಗೂ ಭಾಳ ಈಜು ಹೊಡಿಯಕ್ಕೆ ಬರಕಿಲ್ಲ ಕಣಪ್ಪ ಇದು ಬಾವಿ ಒಳಗ. ಆ ಹೋಗ ಅಂದ್ಬಿಟ್ಟು ಯಾರು ಹೋಗಕ್ಕಿಲ್ಲ. ನನಗ ಒಂಥರ ದಿಗ್ಲು ಉಡ್ತೈತಿ. ಸುಂದ್ರ ಒಳಗೆ ಬಿದ್ಬಿಟ್ನಲ್ಲ, ಒಳಕ ಹೋಗ್ಬಿಟ್ಟೆ ಇವನು. ಅಯ್ಯೋ ಜೈರೋಹಿಣಿ, ನೀನಾರು ಎತ್ಕೋವ, ನಿನಗೂ ಈಜು ಹೊಡಿಯಕ್ಕೆ ಬರುತ್ತಲ್ಲ, ಹೆಂಗಾರು ಮಾಡ, ಕಟ್ಟೆ ಕೈ ಹಿಡ್ಕೊಂಡು ಬಾರೆ, ಅವನನ್ನ ಕಾಪಾಡ್ತೀವಿ ನಾವು ಬಾರೆ.
ಜೈರೋಹಿಣಿ, ಅಯ್ಯೋ ನನ್ನ ಮಗಳು ಮುಳುಗ್ಬಿಟ್ಲ, ಅಯ್ಯೋ ಕಾಣ್ತಾನೆ ಇಲ್ವಲ್ಲಪ್ಪ ನನ್ನ ಮಕ್ಕಳು. ಅಯ್ಯಯ್ಯೋ ಊರಾಗ ಯಾರು ಕಾಪಾಡ್ರಪ್ಪ, ಅಯ್ಯೋ ಅವುಗಳು ಜಗ್ಗಿ ಬಂದ್ಬಿಟ್ಟು ಯಾರು ಇಳಿತಿಲ್ಲ, ನಂಗೆ ಮೊದ್ಲ ಭಯ ಐತೈತೆ, ನನ್ನ ಮಗಳು ನನಗೆ ಬೇಕು. ಅಯ್ಯಯ್ಯೋ ಎಂಥ ಪರಿಸ್ಥಿತಿ ಬಂದ್ಬಿಡ್ತಪ್ಪೋ, ಅಯ್ಯಯ್ಯೋ.
ಅಯ್ಯೋ ಇದೇನು ಆಂಟಿ, ಜೈರೋಹಿಣಿ ಮುಳ್ಕೊಬಿಟ್ಲು. ಜೈರೋಹಿಣಿ ಗೀಚ್ ಬರುತ್ತಲ್ಲ, ಎದಕ್ ಮುಳ್ಗೋದ್ಲು? ಅಯ್ಯೋ ಹಾವಿನಾರ ಎಳ್ಕೊಂಡ್ಬಿಡ್ತಾ ಏನಂಟಿ? ಅಯ್ಯೋ ಈ ಬಾವಿಯಾಗ ಮೊದ್ಲು ಹಾವೈತೆ ಅಂತಿದ್ರು.
ಅಯ್ಯೋ ನನ್ನ ಮಗಳು ಏನಾಯ್ತಲ್ಲಪ್ಪ ಬಾವಿ ಕಟ್ಟೆ ಒಳಗ. ಅಯ್ಯೋ ಜೈರೋಹಿಣಿ ಜೈರೋಹಿಣಿ, ಎದ್ ಬಾರ ಮಗಳೇ, ಎದ್ ಬಾರೇ.
ಲೋ ಲೋ ಸುಂದ್ರ ಸುಂದ್ರ ಬಾರೋ, ನಿಮ್ಮ ಅಪ್ಪಗೂ ಹೋಗಕತ್ತಾನೆ ಬಾರೋ. ಅಯ್ಯೋ ನನಗೇನಪ್ಪ ಇಂಥ ಪರಿಸ್ಥಿತಿ ತಂದಿಟ್ಟು ಹೋದ ನನ್ನ ಮಗ. ಅಯ್ಯೋ ಸುಂದ್ರ ಸುಂದ್ರ ಸುಂದ್ರ.
ಅಯ್ಯೋ ಅಂಕಲ್, ಲಕ್ಷ್ಮಿ ಅಕ್ಕ ಒಬ್ಳಿಯೇ ಇಲ್ಲಿಗೆ ಎಗರುದು, ಚೂರಿ ಅಣ್ಣ ಲಕ್ಷ್ಮಿ ಅಕ್ಕ ಇಬ್ರಿಯೇ. ಹಾ ಮ ಯಾವ ಇದ್ರು ಎದುರ್ಕೊಳಕಿಲ್ಲ ಅವ್ರ ಮತ್ರ ಕಾವು ಬರಕ್ಕಿಲ್ಲ. ಓಡ್ರಿ, ಲಕ್ಷ್ಮಕ್ಕನ್ ಕರ್ಕೊಂಬರೋರಿ, ಬೇಗ ಓಡ್ರಿ. ಲಕ್ಷ್ಮಕ್ಕ ಅಲ್ಲಿ ಇವರು ಇವರು ಅರ್ಚನಮ್ಮನ ಮನೆ ತಕ ಹೋಯ್ತಿತ್ತು ಅವರು ಮತ್ತೆ ಇವರು ನಾನು ಆಗ್ತಾನ ಮಾತಾಡ್ ಬಂದು. ಓರಿ ಅಂಕಲ್ ಓರಿ, ಎಲ್ಲೋದ್ರು ಎಲ್ ಬಿಟ್ರು ನೋಡೋಣಂತ ಓರಿ. ಅಯ್ಯೋ ಮೂಕಣ್ ಚಂದ್ರನೋ, ಹೋಗು ಹೋಗು, ಚಂದ್ರ ಹೇಳ್ತಿರೋದು ಕರೆ ಐತಿ, ಹೋಗು ಸುಮ್ಕ. ಬೇಗ ಬೇಗ ಲಕ್ಷ್ಮಕ್ಕನು ಮತ್ತೆ ಚೂರಿನೂ ಕರ್ಕೊಂಬರೋಗು. ಯಾವ ಇದ್ರು ಎದುರ್ಕೊಳಕಿಲ್ಲ ಅವರು, ಅವರ ಕಾಪಾಡೋದು ಇನ್ಯಾರು ಕಾಪಾಡೋಕ್ಕಾಗಿಲ್ಲ. ಓಡ್ರಿ ಓಡ್ರಿ, ಅವರ ಬಾವಿ ಒಳಕ್ಕೆಲ್ಲ ಬೇಸು ಯಾರು ಅಕಸ್ಮಾತ್ ಆಕಳ ಏನಾರು ಇದು ಮಾಡ್ಬಿಟ್ಟೋಗ್ಲುವ ಭಾಳ ಲಕ್ಷ್ಮಿ ಮತ್ತೆ ಚೂರು ಚಿಕ್ಕನ ಬರೋದು. ಓಡ್ರಿ ಓಡ್ರಿ, ಅವ್ರಿಬ್ರು ಬಿಟ್ರೆ ಯಾರು ಇಳಿಯಕ್ಕಿಲ್ಲ. ಅದ್ರಾಗ ಚೂರು ಚಿಕ್ಕನ ಮೈಯಾಗ ಗರಡು ಮಚ್ಚ ಐತಂತ, ಅವಳ ಮೈಯಾಗು ಅವ್ನ ಮೈಯಾಗುವ, ಅದಕ್ಕೆ ಯಾವ ಯಾವ ಅವ್ರ ಸಕ್ ಸುಳಿಯಕ್ಕಿಲ್ಲ. ಓಡ್ರಿ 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 ಮೊದಲು. ನೋಡಿದ್ರಲ್ಲ ವೀಕ್ಷಕರ, ಈ ಸುಂದ್ರ ಆ ಹುಡುಗಿನ ಕರ್ಕೊಂಡು ನಾನು ಲವ್ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ರೆ ಎಳ್ಕೊಂಡು ಹೋದ. ಹೋಗಿ ಬಾವಿ ಕಟ್ಟೆ ಒಳಗೆ ಬಿದ್ದವ್ರ ಇಬ್ರು ಕಾಣಿಸ್ತಾನೆ ಇಲ್ಲ. ಅಷ್ಟು ಮಟ್ಟ ನೀರು ದಾಳಕ್ಕೆ ಹೋಗ್ಬಿಟ್ರ ಏನು ಏನು ಕತಿಯೋ, ಎಲ್ಲೋದ್ರು ಏನು ಬಿಟ್ರು, ಸತ್ತವ್ರೋ ಬದುಕವ್ರೋ. ಫಸ್ಟು ಲಕ್ಷ್ಮಕ್ಕೆ ಬರೋವರೆಗೂ ಏನು ಹೇಳಕ್ಕಾಗಿಲ್ಲ. ಐದು ನಿಮಿಷ ಟೈಮ್ ಐತಿ, ಹೋಗಿ ಕರ್ಕೊಂಡು ಓಡ್ ಬರ್ಬೇಕು ಅಷ್ಟೊಳಗೆ. ಯಾರು ಹೋಗ್ತಾರೆ ಯಾರು ಬಿಡ್ತಾರೆ, ಅವ್ರ ಅಪ್ಪನ ಕಳಿಸ್ತೀನಿ, ಸುಂದ್ರನು ಅವಳು ಎತ್ತಕ ಲಕ್ಷ್ಮಕ್ಕನ್ ಕರ್ಕೊಂಬರೋಗಂತೇಳಿ ಕರ್ಕೊಂಬರ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.